ಆಲೂಗೆಡ್ಡೆ ಪಲಾವ್. ನಮಸ್ಕಾರ, Yashwanth Ruchi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಸಿಂಪಲ್ ಆಗಿ ಆಲೂಗೆಡ್ಡೆ ಪಲಾವ್ ಹೇಗೆ ಮಾಡೋದು ಅಂತ ನೋಡಬಹುದು. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಬೇಗ ಆಗುತ್ತೆ ಇದು. ಬನ್ನಿ ನೋಡೋಣ ಏನೇನು ಸಾಮಾನು ಬೇಕು ಅಂತ. ಎರಡು ಆಲೂಗೆಡ್ಡೆ ತೊಗೊಂಡಿದ್ದೀವಿ, ಎರಡು ಈರುಳ್ಳಿ, ಒಂದು ಟೊಮೊಟೊ, ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎರಡು ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಕುಟ್ಟಿಕೊಂಡಿದ್ದೀವಿ, ಎಣ್ಣೆ ಒಂದು ಎರಡು ಸ್ಪೂನು, ಸೋಂಪು, ಜೀರಿಗೆ, ಸಾಸಿವೆ, ಪಲಾವ್ ಎಲೆ, ಮರಾಠಿ ಮೊಗ್ಗು, ಚಕ್ಕೆ, ಲವಂಗ, ಒಂದು ಬಟ್ಲು ಅಕ್ಕಿ ತಗೊಂಡಿದ್ದೀವಿ, ರುಚಿಗೆ ತಕ್ಕಷ್ಟು ಉಪ್ಪು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಒಂದು ತಪ್ಪಲೆ ಇಟ್ಕೊಳ್ಳೋಣ. ಎರಡು ಸ್ಪೂನ್ ಎಣ್ಣೆ ಹಾಕೊಳ್ಳಿ. ಎಣ್ಣೆ ಕಾಯ್ದಾದ್ಮೇಲೆ ಸ್ಪೈಸಸ್ ಎಲ್ಲ ಹಾಕೊಳ್ಳಿ. ಒಂದೆರಡು ನಿಮಿಷ ರೋಸ್ಟ್ ಆಗಲಿ. ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ, ಒಂದೆರಡು ನಿಮಿಷ ರೋಸ್ಟ್ ಆಗಲಿ ಎಣ್ಣೆಲಿ. ಇವಾಗ ಎರಡು ಈರುಳ್ಳಿ ಹಾಕೊಳ್ಳೋಣ, ಉದ್ದುದ್ದು ಕಚ್ಚಿರೋದು. ಗೋಲ್ಡನ್ ಬ್ರೌನ್ ಆಗೋವರೆಗೂ ರೋಸ್ಟ್ ಮಾಡಿ ಒಂದೆರಡು ನಿಮಿಷ. ಈರುಳ್ಳಿ ಎಲ್ಲ ಚೆನ್ನಾಗಿ ರೋಸ್ಟ್ ಆಗಿದೆ ಎಣ್ಣೆಲಿ. ಇವಾಗ ಒಂದು ಟೊಮೊಟೊ ಹಾಕೊಳ್ಳಿ. ಈರುಳ್ಳಿ ಮೆತ್ತಗಾಗೋವರೆಗೂ ಫ್ರೈ ಮಾಡಿ. ಒಂದ್ ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿ ಒಂದ್ ರೌಂಡು.
ಟೊಮೊಟೊ ಎಲ್ಲ ಮೆತ್ತಗಾಗಿದೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳಿ. ಕುಟ್ಟಿಕೊಂಡಿದ್ವಲ್ಲ ಶುಂಠಿ ಬೆಳ್ಳುಳ್ಳಿ ಎರಡು ಸ್ಪೂನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಫ್ರೈ ಮಾಡಿ. ಕುಟ್ಟಿರೋದಾದ್ರು ಹಾಕೋಬಹುದು, ಇಲ್ಲ ಪೇಸ್ಟ್ ಹಾಕೋಬಹುದು. ಇವಾಗ ಎರಡು ಆಲೂಗೆಡ್ಡೆ ಮತ್ತೆ ಕೊತ್ತಂಬರಿ ಸೊಪ್ಪು ಹಾಕೊಳ್ಳಿ. ಒಂದ್ ರೌಂಡ್ ಮಿಕ್ಸ್ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಇವಾಗ ಒಂದ್ ಕಪ್ ಅಕ್ಕಿಗೆ ಮೂರ್ ಕಪ್ ನೀರ್ ಹಾಕೊಳ್ಳಿ. ಒಂದ್ ರೌಂಡ್ ಮಿಕ್ಸ್ ಮಾಡ್ಬಿಟ್ಟು ಚೆನ್ನಾಗಿ ಕುದೀಲಿ ಇದು ಒಂದ್ ಐದ್ ನಿಮಿಷ. ನೀರ್ ಕುದೀತಿದೆ. ಈ ಟೈಮಲ್ಲಿ ಒಂದ್ ಕಪ್ ಅಕ್ಕಿ ಹಾಕೊಳ್ಳಿ. ಮೂರ್ ಸಲ ತೊಳೆದಿಕ್ಕೊಂಡಿದ್ದು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದ್ ರೌಂಡು. ಇನ್ನೊಂದ್ ಐದ್ ನಿಮಿಷ ಚೆನ್ನಾಗಿ ಕುದೀಲಿ ಇದು. ನೋಡಿ, ಇದಾಗಿದೆ. ಈಗ ಒಂದ್ ಐದ್ ನಿಮಿಷ ಚೆನ್ನಾಗಿ ಕುದ್ದಿ ಒಂದ್ ಸೆವೆಂಟಿ ಫೈವ್ ಪರ್ಸೆಂಟ್ ಅನ್ನ ಬೆಂದಿದೆ. ಈಗ ಲೋ ಫ್ಲೇಮ್ ಅಲ್ಲಿ ಒಂದ್ ಫೈವ್ ಮಿನಿಟ್ಸ್ ಬೇಯಿಸ್ಕೋಬೇಕಾಗುತ್ತೆ. ಕಸ್ತೂರಿ ಮೇಥಿ ಉದುರಿಸ್ಕೊಳ್ಳಿ.
ಲೋ ಫ್ಲೇಮಲ್ಲಿ ಮುಚ್ಬಿಟ್ಟು ಐದು ನಿಮಿಷ ಬೇಯಿಸ್ಕೊಳ್ಳಿ. ಐದು ನಿಮಿಷ ಬೆಂದಿದೆ. ಈಗ ಓಪನ್ ಮಾಡೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಮಿಕ್ಸ್ ಮಾಡಿ ಒಂದು ರೌಂಡು. ಆಲೂಗೆಡ್ಡೆ ಎಲ್ಲ ಬೆಂದಿದೆ, ಉಪ್ಪು ಖಾರ ಎಲ್ಲ ಹಿಡ್ದಿದೆ, ತುಂಬಾನೇ ಚೆನ್ನಾಗಿ ಬಂದಿದೆ. ನೋಡ್ಬೋದು ನೀವು. ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಆಲೂಗೆಡ್ಡೆ ಪಲಾವು, ತುಂಬಾನೇ ಚೆನ್ನಾಗಿದೆ. ಈ ಥರ ಮಾಡ್ಕೋಬೋದು ನೀವು. ಈ ವಿಡಿಯೋ ಲೈಕ್ ಆಗಿದೆ, ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.